ಮೊಬೈಲ್ ಅಪ್ಲಿಕೇಶನ್ಗಳು ಯಾವುವು ಮತ್ತು ನಾನು ಅವುಗಳನ್ನು ಹೇಗೆ ಪಡೆಯಬಹುದು? ಮೊಬೈಲ್ ಅಪ್ಲಿಕೇಶನ್ ಅಥವಾ ಆ್ಯಪ್ ಎನ್ನುವುದು ನಿಮ್ಮ ಫೋನ್ನಲ್ಲಿರುವ ಟೂಲ್ನಂತೆ ನೀವು ನಿರ್ದಿಷ್ಟ ಕೆಲಸವನ್ನು ಮಾಡಲು ಬಳಸಬಹುದು. ಕೋಟಿಗಟ್ಟಲೆ ಅಪ್ಲಿಕೇಶನ್ಗಳಿವೆ ಮತ್ತು ಪ್ರತಿಯೊಂದಕ್ಕೂ ನಿರ್ದಿಷ್ಟ ಪ್ರಯೋಜನವಿದೆ. ಅವುಗಳ ಬಗ್ಗೆ ಇನ್ನಷ್ಟು ಹೇಳುತ್ತೇನೆ. ಧ್ವನಿ, ವಿಡಿಯೋ ಮತ್ತು ಹಂಚಿಕೆಯ ಚಿತ್ರಗಳ ಮೂಲಕ ಜನರೊಂದಿಗೆ ಸಂವಹನ ನಡೆಸಲು ನಿಮಗೆ ಸಹಾಯ ಮಾಡುವ ಅಪ್ಲಿಕೇಶನ್ಗಳಿವೆ, ವಾಟ್ಸಾಪ್ನಂತೆ. ಮಾಹಿತಿ ಮತ್ತು ವಿಡಿಯೋಗಳನ್ನು ಹುಡುಕಲು ಸಹ ಅಪ್ಲಿಕೇಶನ್ಗಳಿವೆ, ಗೂಗಲ್ ಮತ್ತು ಯೂಟ್ಯೂಬ್ನಂತೆ. ಕೆಲವು ಅಪ್ಲಿಕೇಶನ್ಗಳನ್ನು ಹಣಕಾಸಿನ ಉದ್ದೇಶಗಳಿಗಾಗಿ ಸಹ ಬಳಸಬಹುದು. ಫೋನ್ಪೇ, ಗೂಗಲ್ ಪೇ, ಪೇಟಿಎಂ ಮತ್ತು ಭೀಮ್ನಂತಹ ವಿವಿಧ ಮೊಬೈಲ್ ಹಣದ ಅಪ್ಲಿಕೇಶನ್ಗಳಿವೆ. ಅವು ನಿಮ್ಮ ಫೋನ್ನಲ್ಲಿ ವಾಲೆಟ್ ಇದ್ದಂತೆ. ದೂರದಲ್ಲಿರುವ ಜನರಿಗೆ ಹಣವನ್ನು ಕಳುಹಿಸಲು ಮತ್ತು ಸ್ವೀಕರಿಸಲು, ನಿಮ್ಮ ಬಿಲ್ಗಳನ್ನು ಸುಲಭವಾಗಿ ಪಾವತಿಸಲು ಮತ್ತು ಹಣವನ್ನು ಉಳಿಸಲು ಅಥವಾ ಎರವಲು ಪಡೆಯಲು ನೀವು ಇದನ್ನು ಬಳಸಬಹುದು. ಫೋನ್ ಮೂಲಕ ಉತ್ಪನ್ನಗಳನ್ನು ಖರೀದಿಸಲು ಮತ್ತು ಮಾರಾಟ ಮಾಡಲು ನೀವು ಬಳಸಬಹುದಾದ ಕೆಲವು ಅಪ್ಲಿಕೇಶನ್ಗಳಿವೆ, ಅಮೆಜಾನ್, ಫ್ಲಿಪ್ಕಾರ್ಟ್ ಮತ್ತು ಮೀಶೋನಂತೆ. ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಪರಿಶೀಲಿಸುವುದು, ನಿಮ್ಮ ಪ್ಯಾನ್ ಕಾರ್ಡ್ ಅಥವಾ ಪಡಿತರ ಚೀಟಿಯನ್ನು ನವೀಕರಿಸುವುದು ಮುಂತಾದ ಸರ್ಕಾರಿ ಸೇವೆಗಳಿಗೆ ಸಂಬಂಧಿಸಿದ ಕೆಲಸಗಳನ್ನು ನೀವು ಮಾಡಬಹುದಾದಂತಹ ಅಪ್ಲಿಕೇಶನ್ಗಳನ್ನು ಸರ್ಕಾರವು ತಯಾರಿಸಿದೆ. ಅವುಗಳೆಂದರೆ ಮೈ ಗೌರ್ಮೆಂಟ್ ಮತ್ತು ಎಂ ಆಧಾರ್. ನಿಮ್ಮ ಫೋನ್ ಈಗಾಗಲೇ ಕೆಲವು ಅಪ್ಲಿಕೇಶನ್ಗಳೊಂದಿಗೆ ಬರಬಹುದು. ನಿಮ್ಮ ಫೋನನ್ನು ನೀವು ಈ ರೀತಿ ಪ್ರಾರಂಭಿಸಿದಾಗ ನೀವು ಅವುಗಳನ್ನು ನೋಡುತ್ತೀರಿ. ಆದರೆ ನಿಮ್ಮ ಫೋನ್ನಲ್ಲಿ ಬಳಸಲು ಅಪ್ಲಿಕೇಶನ್ಗಳು ಲಭ್ಯವಿದ್ದು ನಿಮ್ಮ ಫೋನ್ಗೆ ಸೇರಿಸಲು ನೀವು ಆಯ್ಕೆ ಮಾಡಬಹುದು. ಅದನ್ನು ಪಡೆಯಲು ನಿಮ್ಮ ಫೋನ್ನಲ್ಲಿ ಪ್ಲೇಸ್ಟೋರ್ ಎಂಬ ಸ್ಥಳಕ್ಕೆ ಹೋಗಬೇಕು. ಪ್ಲೇಸ್ಟೋರ್ಗೆ ಹೋಗಲು ನನ್ನ ಫೋನನ್ನು ಹೊರತೆಗೆಯಲು ನನಗೆ ಅವಕಾಶ ಮಾಡಿಕೊಡಿ. ನಾನು ತ್ರಿಕೋನದಂತೆ ಕಾಣುವ ಬಟನ್ ಮೇಲೆ ಒತ್ತಿದೆ. ಅದು ಪ್ಲೇಸ್ಟೋರ್ ಅನ್ನು ತೆರೆಯುತ್ತದೆ. ನೀವು ಮೊದಲ ಬಾರಿಗೆ ಪ್ಲೇಸ್ಟೋರ್ ಅನ್ನು ತೆರೆದಾಗ ಅದು ನಿಮ್ಮನ್ನು ಸೈನ್ ಇನ್ ಮಾಡಲು ಕೇಳುತ್ತದೆ. ಇದರರ್ಥ ನೀವು ನಿಮ್ಮ ಇಮೇಲ್ ವಿಳಾಸ ಮತ್ತು ಪಾಸ್ವರ್ಡ್ ಅನ್ನು ಹಾಕಬೇಕು. ಇಮೇಲ್ ವಿಳಾಸವು ಇಂಟರ್ನೆಟ್ಗಾಗಿ ನಿಮ್ಮ ವೈಯಕ್ತಿಕ ಐಡಿ ಕಾರ್ಡ್ನಂತಿದೆ. ಮೊಬೈಲ್ ಫೋನ್ಗಳ ಬಗ್ಗೆ ಸಾಕಷ್ಟು ತಿಳಿದಿರುವ ನೀವು ನಂಬುವ ಯಾರನ್ನಾದರೂ ಕೇಳಿ ಅಥವಾ ನಿಮ್ಮ ಹತ್ತಿರದ ಮೊಬೈಲ್ ಫೋನ್ ಅಂಗಡಿಗೆ ಹೋಗಿ ಮತ್ತು ಇಮೇಲ್ ವಿಳಾಸವನ್ನು ಸೆಟ್ ಮಾಡಲು ಸಹಾಯಕ್ಕಾಗಿ ಅಂಗಡಿಯವರನ್ನು ಕೇಳಿ. ಒಮ್ಮೆ ಇದನ್ನು ಮಾಡಿದ ನಂತರ ನಾನು ಬೇರೆ ಅಪ್ಲಿಕೇಶನ್ಗಳನ್ನು ನೋಡುತ್ತೇನೆ. ನಾನು ಪಟ್ಟಿಯನ್ನು ನೋಡಿ ಹಾಗೂ ನನಗೆ ಇಷ್ಟ ಆಗುವುದನ್ನು ನೋಡುತ್ತೇನೆ. ನಾನು ಕೇಳಿದ ಅಥವಾ ಆಸಕ್ತಿದಾಯಕವಾಗಿ ಕಾಣುವುದನ್ನು ನಾನು ನೋಡಿದಾಗ ಇನ್ನಷ್ಟು ತಿಳಿದುಕೊಳ್ಳಲು ನಾನು ಅದರ ಮೇಲೆ ಒತ್ತುತ್ತೇನೆ. ನೋಡಿ, ಇದು ನಾನು ತುಂಬಾ ಕೇಳುವುದರಲ್ಲಿ ಒಂದು, ವಾಟ್ಸಾಪ್. ನಾನು ಅದರ ಮೇಲೆ ಪ್ರೆಸ್ ಮಾಡುತ್ತೇನೆ. ಈಗ ಇದು ನನಗೆ ಅಪ್ಲಿಕೇಶನ್ ಕುರಿತು ಹೆಚ್ಚಿನ ಮಾಹಿತಿಯನ್ನು ತೋರಿಸುತ್ತದೆ. ನೀವು ನಿರ್ಧರಿಸಲು ಸಹಾಯ ಮಾಡಲು ನೀವು ಕೆಲವು ವಿಷಯಗಳನ್ನು ಪರಿಶೀಲಿಸಬಹುದು. ಎಷ್ಟು ಜನರು ಈ ಅಪ್ಲಿಕೇಶನ್ ಅನ್ನು ಹೊಂದಿದ್ದಾರೆ ಮತ್ತು ಅದರ ಬಗ್ಗೆ ಜನರು ಹೇಳುವ ವಿಭಿನ್ನ ವಿಷಯಗಳನ್ನು ನಿಮಗೆ ತೋರಿಸುವ ಒಂದು ಸಂಖ್ಯೆ ಇದೆ. ನೋಡಿ, ಇದು ಹತ್ತು ಲಕ್ಷ ಎಂದು ಹೇಳುತ್ತದೆ. ಹಾಗಾಗಿ ಬಹಳಷ್ಟು ಜನರಲ್ಲಿ ಈ ಆ್ಯಪ್ ಇದೆ ಎಂದು ನನಗೆ ತಿಳಿದಿದೆ. ಆದ್ದರಿಂದ ಇದು ನಂಬಲು ಅರ್ಹವಾಗಿರುವ ಸಾಧ್ಯತೆ ಹೆಚ್ಚು. ನೀವು ಉಪಯುಕ್ತ ಎಂದು ಭಾವಿಸುವ ಒಂದನ್ನು ನೀವು ಕಂಡುಕೊಂಡಾಗ ಮತ್ತು ಅದರ ಬಗ್ಗೆ ನೀವು ನೋಡುವ ಮಾಹಿತಿಯಿಂದ ನೀವು ಸಂತೋಷಪಟ್ಟರೆ ಅದನ್ನು ನಿಮ್ಮ ಫೋನ್ನಲ್ಲಿ ಹಾಕಲು ನೀವು ಸಿದ್ಧರಾಗಿರುವಿರಿ. ನೆನಪಿಡಿ, ಅಪ್ಲಿಕೇಶನ್ ಅನ್ನು ಪಡೆಯಲು ಮತ್ತು ಬಳಸಲು ನಿಮ್ಮ ಫೋನ್ನಲ್ಲಿ ನೀವು ಡೇಟಾವನ್ನು ಖರೀದಿಸಬೇಕು ಅಥವಾ ರೀಚಾರ್ಜ್ ಮಾಡಬೇಕಾಗುತ್ತದೆ. ಹೆಚ್ಚಿನ ಅಪ್ಲಿಕೇಶನ್ಗಳನ್ನು ಪಡೆಯಲು ಉಚಿತವಾಗಿವೆ, ಆದರೆ ಕೆಲವು ಅಪ್ಲಿಕೇಶನ್ಗಳಿಗೆ ನೀವು ಹಣವನ್ನು ಪಾವತಿಸಬೇಕಾಗುತ್ತದೆ. ನೀವು ಪಾವತಿಸಬೇಕೇ ಎಂದು ನಿಮಗೆ ತಿಳಿಯುತ್ತದೆ, ಏಕೆಂದರೆ ನೀವು ಅದರ ಮೇಲೆ ಪ್ರೆಸ್ ಮಾಡಿದಾಗ ಅದು ನಿಮಗೆ ಮೊತ್ತವನ್ನು ತೋರಿಸುತ್ತದೆ. ಮೇಲ್ಭಾಗದಲ್ಲಿ ಇನ್ಸ್ಟಾಲ್ ಬಟನ್ ಅನ್ನು ನಾನು ನೋಡುತ್ತೇನೆ ಅಥವಾ ಕೆಳಮುಖ ಮಾಡಿರುವ ಬಾಣದಂತೆ ಕಾಣುವುದರ ಮೇಲೆ ಒತ್ತುತ್ತೇನೆ. ಎಕ್ಸೆಪ್ಟ್ ಅಂಡ್ ಡೌನ್ಲೋಡ್ ಎಂದು ಹೇಳುವ ಇನ್ನೊಂದು ಪುಟಕ್ಕೆ ಇದು ನಿಮ್ಮನ್ನು ಕರೆದೊಯ್ಯುತ್ತದೆ. ಈಗ ಆ್ಯಪ್ ನನ್ನ ಫೋನ್ಗೆ ಬರುತ್ತಿದೆ. ಮೊದಲಿನದಕ್ಕೆ ಹಿಂತಿರುಗಲು ನಾನು ಕೆಳಭಾಗದಲ್ಲಿರುವ ರೌಂಡ್ ಬಟನ್ ಅನ್ನು ಒತ್ತುತ್ತೇನೆ. ಈಗ ನನ್ನ ಹೊಸ ಅಪ್ಲಿಕೇಶನ್ ನನ್ನ ಪರದೆಯ ಮೇಲೆ ಕಾಣಿಸುತ್ತದೆ. ವಿಭಿನ್ನ ಅಪ್ಲಿಕೇಶನ್ಗಳು ನಮ್ಮ ಜೀವನದ ವಿವಿಧ ಭಾಗಗಳಲ್ಲಿ ನಮಗೆ ಸಹಾಯ ಮಾಡಬಹುದು. ನೀವೇಕೆ ಪ್ಲೇಸ್ಟೋರ್ ಬಳಸಲು ಪ್ರಯತ್ನಿಸಬಾರದು? ನೆನಪಿಡಿ, ಹೊಸದನ್ನು ಕಲಿಯಲು ಸ್ವಲ್ಪ ಅಭ್ಯಾಸ ಬೇಕಾಗುತ್ತದೆ. ಆದ್ದರಿಂದ ನಿಮಗೆ ಅಗತ್ಯವಿರುವಷ್ಟು ಬಾರಿ ಈ ವಿಡಿಯೋವನ್ನು ವೀಕ್ಷಿಸಿ ಮತ್ತು ವಿವಿಧ ಹಂತಗಳನ್ನು ಪ್ರಯತ್ನಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಅಭ್ಯಾಸ ಮಾಡುವುದನ್ನು ಆನಂದಿಸಿ.